Hi friends, good morning, welcome back to my YouTube channel Vinu Halli life kotenadu chitraduga. ನಾನು ನಿಮ್ಮ ಮಗಳು ಕವಿತಾ ಮಾತಾಡ್ತಾ ಇದ್ದೀನಿ. ಇವತ್ತು ಬಂದು ನಾವು ನಮ್ಮ ದೇವಸ್ಥಾನಕ್ಕೆ, ನಮ್ಮ ಮನೆ ದೇವ್ರಿಗೆ ಹೊರಟಿದ್ದೀವಿ. ನಾನು, ನಮ್ಮ ಮನೆಯವರು, ಮಕ್ಕಳು ನಾಲ್ಕು ಜನ ಹೊರಟಿದ್ದೀವಿ. ವೇದು ಪಾಪದ ಮುಡಿ ತೆಗ್ಸಿದ್ವಲ್ಲ, ಅದೇ ದೇವಸ್ಥಾನ. ಹಂಗಾಗಿ ಇವತ್ತು ಬೆಳಗ್ಗೆಯಿಂದನೇ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ನೈಟ್ ಮಾಡ್ಕೊತಿದ್ದೆ, ಆಗಲಿಲ್ಲ. ಹಾಗಾಗಿ ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ಭಾನುವಾರದ ಬ್ಲಾಗ್ ಆಗಿರುತ್ತೆ.
ಪ್ಲೀಸ್ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರಿ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಇಷ್ಟೊಂದು ಇಷ್ಟು ಬೇಗ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಎಂಬತ್ತೈದು ಜನ ಸಬ್ಸ್ಕ್ರೈಬರ್ ಆಗಿ.
ಇವಾಗ ಬಂದುಬಿಟ್ಟು ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅವ್ರ ಅಪ್ಪಾಜಿ ಬಂದಮೇಲೆ ಎಣ್ಣೆ ಐಟಮ್ ಎಲ್ಲ ಜಾಸ್ತಿ ಮಾಡಿ ಎಲ್ಲ ಸಿಡಿದ್ಬಿಟ್ಟಿದೆ. ಹಂಗಾಗಿ ನೀಟಾಗಿ ವಾಶ್ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸೋಪಿನ ಪುಡಿ ಹಾಕಿದ್ದೀನಿ. ಈ ಕ್ಲೀನಿಂಗ್ ಎಲ್ಲ ನೈಟೇ ಮಾಡ್ಕೋಬೇಕಾಗಿತ್ತು, ಆಗಲಿಲ್ಲ.
ಇದು ಬಂದು ಒಂದು ಒಂಬತ್ತು ವರ್ಷ ಆಯ್ತೇನಪ್ಪ ತಗೊಂಡು. ಅಲ್ಲಿಂದ ಇಲ್ಲಿವರೆಗೂ ನೋಡ್ರಿ ಈ ಥರ ಹಳೆ ಕಲೆ ಇದು ಹೋಗಲ್ಲ ಎಷ್ಟು ತಿಕ್ಕಿದ್ರು. ಹಂಗಾಗಿ ನನಗೆ ಇದೇ ಸ್ಟವ್ ಇರಲಿ ಅಂತ ಅವ್ರ ಅಪ್ಪಾಜಿ ಚೇಂಜ್ ಮಾಡಿಸಿ ಮತ್ತೆ ತ ಹೊಸದು ತೊಗೊಂಡು ಬರ್ತೀನಿ ಅಂದರು. ಚೇಂಜ್ ಮಾಡ್ಸೋದು ಬೇಡ, ಹೊಸದೇ ತನ್ನಿ ಅಂದೆ. ಹಂಗಾಗಿ ತೊಗೊಂಡು ಬಂದಿದ್ದಾರೆ. ನನಗಾದರೆ ಅದು ಇಷ್ಟ ಇಲ್ಲ, ಯಾಕಂದರೆ ಅದು ಮೂರು ಒಲೆ ಇದೆ. ಹಾಗಾಗಿ ಅದು ಗ್ಲಾಸಿನ ಬೇರೆ. ನಂದು ಅದು ಇದು ಅಡುಗೆ ಮಾಡಿ ಹೀಟಾದಾಗ ನಾನು ಎಷ್ಟೋ ವೀಡಿಯೋದಲ್ಲಿ ನೋಡಿದ್ದೀನಿ, ಹಿಡಿದ್ಬಿಟ್ಟಿದೆ. ಹಂಗಾಗಿ ನನಗೆ ಅದು ಇಷ್ಟ ಇಲ್ಲ, ಹಂಗೆ ಎತ್ತಿಟ್ಟಿದ್ದೀನಿ. ಇವಾಗ ಬಂದು ನೆಲ ಒರೆಸ್ಕೊತಾ ಇದ್ದೀನಿ. ಯಾಕೆ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂದರೆ, ವೇದು ಪಾಪುದು ಮುಡಿ ತೆಗೆಸ್ಬಿಟ್ಟು ಒಂದು ತಿಂಗಳಾಯಿತು ಹತ್ತತ್ರ. ಇನ್ನೇನು ಎಂಟನೇ ತಾರೀಕು ಬಂದರೆ ತಿಂಗಳು ತುಂಬಿ ಎರಡು ತಿಂಗಳಲ್ಲಿ ಬೀಳುತ್ತೆ. ಹಂಗಾಗಿ ಮೊಸರನ್ನ ಎಡೆ ಕೊಟ್ಟು ಬರಬೇಕು. ಇಷ್ಟು ವಾರನೇ ಕೊಟ್ಟು ಬರಬೇಕಾಗಿತ್ತು, ಆಗಲಿಲ್ಲ. ಯಾಕಂದರೆ ಮನೆ ಕ್ಲೀನಿಂಗು ಅದು ಇದು ಮತ್ತು ನಮ್ಮಮ್ಮರವ್ರಿಗೆ ಹಬ್ಬಕ್ಕೆ ಹೋಗಿದ್ದು ಕಾರ್ತಿಕ ಅಂತ ಹೇಳ್ಬಿಟ್ಟು ಆಗಲಿಲ್ಲ. ಅದಕ್ಕೆ ತಿಂಗಳು ತುಂಬೋದ್ರಲ್ಲಿ ಹೋಗೋಣ ಅಂತ ಇವಾಗ ಹೋದ್ವಿ. ಅವ್ರ ಅಪ್ಪಾಜಿ ಇನ್ನೇನು ಮಾಲೆನೂ ಹಾಕಿದ್ರು, ಬಂದ್ರಲ್ವ, ಹಂಗಾಗಿ ಹೋದ್ವಿ. ಕರೆಂಟ್ ಹೋಯ್ತು ಸಡನ್ನಾಗಿ. ಇವಾಗ ಬಂದು ನಾನು ತಿಂಡಿಗೆ ಇದನ್ನೆಲ್ಲ ಕಟ್ ಮಾಡ್ಕೊಳೋಣ ಅಂತ ಕಟ್ ಮಾಡ್ಕೊತಿದ್ದೀನಿ. ಇವತ್ತು ಸ್ನಾನ ಎಲ್ಲ ವೇದು ಪಾಪುದು ಮತ್ತು ವಿನೋದು ಅವ್ರ ಅಪ್ಪಾಜಿನೇ ಮಾಡಿಸ್ತಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಅಂಗಡಿಗೆ ಮಧ್ಯಾಹ್ನದಿಂದ ಹೋಗ್ತೀನಿ ಅಂತ ಹೇಳಿದ್ದಾರೆ. ರೆಡಿ ಮಾಡಿ ಇಟ್ಟಿರೋವಿದ್ದಾವೆ, ಅವ್ರಿಗೆ ಕೊಟ್ಟು ಬರಬೇಕಲ್ವ. ರೈತರ ಕೆಲಸ ಅಂದರೆ ಹಂಗೆ ಎಲ್ಲ, ನಮ್ಮಿಂದ ಒಬ್ರ ಕೆಲಸ ಹಾಳಾಗೋದು ಅವ್ರಿಗೆ ಇಷ್ಟ ಆಗಲ್ಲ. ಹಂಗಾಗಿ ಒಂದು ನಾಲ್ಕೈದು ಸ್ಪೇರ್ ಬಂದಿದೆ, ಹಂಗಾಗಿ ಕೊಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಹೋಗ್ತಾರೆ. ನಾವಿನ್ನೇನು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲೇ ಟೈಮ್ ಆಗುತ್ತೆ. ಹಂಗಾಗಿ ನಾನು ಬಂದು ಇವಾಗ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಇದ್ದೆ. ವೇದು ಪಾಪು ಇನ್ನೂ ಬಂದು ಯಾಕೋ ಉಪ್ಪಿಟ್ಟು <laughs> ನೆನೆಸ್ಕೊತಾ ಇದ್ದಾರೆ. ಹಂಗಾಗಿ ಉಪ್ಪಿಟ್ಟೆ ಮಾಡೋಣ ಬಿಡು, ಮಕ್ಕಳು ಕೇಳಿದಾರಂತ. ಇದು ಬಂದು ವೇದು ಪಾಪುದು ಇವಾಗ ಸ್ನಾನ ಆಯಿತು ನೋಡ್ರಿ. ಅವ್ರ ಅಪ್ಪನ ಹತ್ರ ಹೆಂಗೆ ಆಟ ಆಡ್ತಾ ಇದ್ದಾನೆ. ಕ್ರೀಮು ಅದೆಲ್ಲ ಅಪ್ಲೈ ಮಾಡಿಸ್ಕೊಳಲ್ಲ ಅಂತ ಆಟ ಮಾಡ್ತಾ ಇದ್ದಾನೆ. ಅವ್ರ ಅಪ್ಪಾಜಿನೇ ಬಟ್ಟೆ ಎಲ್ಲ ಹಾಕಿಸ್ತಾ ಇದ್ದಾರೆ ಅವನಿಗೆ.
ಇದಾದಮೇಲೆ ನಾನು ಟೀ ತಗೊಂಡು ಹೊರಡ್ತಾ ಇದ್ದೀನಿ, ಇನ್ನೇನು ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳ್ಬಿಟ್ಟು.
ಈ ಡ್ರೆಸ್ಸು ನೀವು ತುಂಬ ಸಲ ನೋಡಿದ್ದೀರ, ಇದು ನನಗೆ ಕಂಫರ್ಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನೇ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಭಾಳ ಅರ್ಜೆಂಟ್ ಅರ್ಜೆಂಟ್ ಮಾಡಿದರು, ತಲೆಗೊಂದು ಹೂವನೂ ಮುಡ್ಕೊಂಡೇ ಬರ್ತಾಯಿದ್ದೀನಿ ನೋಡಿ ನಾನು. ಅದಕ್ಕೆ ಇದಾದಮೇಲೆ ನೋಡ್ತಾ ಇರ್ಬೋದು, ಇವಾಗ ಬಂದು ಅವಣ್ಣ ನೀನೇ ಹೋಗಿ ಹೂವು ಮುಡಿಸ್ಬಿಟ್ಟು ಪೂಜೆ ಮಾಡು ಅಂತ ಹೇಳಿದರು. ಹಂಗಾಗಿ ಇವರು ಹೂವು ಮುಡಿಸ್ತಾ ಇದ್ದಾರೆ. ಇದು ಹಾರ, ದೊಡ್ಡ ಹಾರ ಏನು ಹಾಕಿದ್ದಾರೆ ಅದು ನಮ್ಮ. ಇವಾಗ ಬಂದು ಎರಡು ಮನೆಯಲ್ಲಿ ಇನ್ನೇನು ಎರಡು ಇಬ್ಬರು ಮಾವರ ಮನೇಲೂ ಹೂವನ್ನು ಕಟ್ಟೋದು ಕೊಯ್ಯೋದು ಇದಿರುತ್ತಲ್ಲ, ಅವ್ರ ಹತ್ರನೇ ಹೂವು ಇಸ್ಕೊಂಡು ಬಂದಿದ್ದೀನಿ. ಹಾಗಾಗಿ ಹೂವನ್ನೆಲ್ಲ ನೀಟಾಗಿ ಮುಡಿಸ್ತಾ ಇದ್ದಾರೆ ನಮ್ಮ ಮನೆಯವರು. ವೇದು ಪಾಪು ನಾನು ಒಳಗಡೆ ಹೋಗ್ತೀನಿ ಅಂತ ಆಟ ಮಾಡ್ತಾಯಿದ್ದ. ಹೋಗು ಅಂತ ಹೇಳಿದರೆ ಇಲ್ಲ ಅಂತ ಅಳ್ತಾ ಇದ್ದಾನೆ. ಹೋದ ಆವಾಗಲೇ ಕರ್ಕೊಂಡು ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಬಂದು ಅವ್ರ ಅಪ್ಪಾಜಿ ಯಾಕೆ ಕರ್ಕೊಂಡು ಹೋಗಲಿಲ್ಲ ಅಂದರೆ ಅಲ್ಲಿ ಒಳಗಡೆ ಹೋಗಿ ಅದು ಇದು ಚೆಲ್ಬಿಡ್ತಾನೆ ಅಂತ ಹೇಳಿ ಕರ್ಕೊಂಡು ಹೋಗಲಿಲ್ಲ. ನಾನು ಬಂದು ಮೊಸರನ್ನ ಎಡೆ ಮಾಡ್ಕೊಂಡು ಹೋಗಿದ್ದೀನಿ. ನೆಕ್ಸ್ಟು ಪಾಪುದು ಮುಡಿ ತೆಗ್ಸಿದ್ದು ಏನಾಯಿತು ಅದು ನೆಕ್ಸ್ಟ್ ವಾರನೇ ತೆಗೆಸ್ ಕೊಡಬೇಕಾಗಿತ್ತು ಮೊಸರನ್ನ ಎಡೆ. ಆದರೆ ಆವಾಗ ಬರೋಕ್ಕಾಗಲಿಲ್ಲ. ಊರಿಗೆ ಹೋದ್ವಿ. ಅದಾದಮೇಲೆ ಅಲ್ಲಿಂದ ಬಂದ ತಕ್ಷಣ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋದಿತ್ತು, ಮನೆ ಕ್ಲೀನಿಂಗ್ ಇತ್ತಲ್ವ, ಹಾಗಾಗಿ ಬರೋಕ್ಕಾಗಿರಲಿಲ್ಲ. ಈ ಥರ ಎಲ್ಲ ಇಟ್ಟುಬಿಟ್ಟು ನಾನು ಬಸವಣ್ಣನಿಗೆ ಹೊರಗಡೆ ಹೋಗಿ ಹೂವು ಇಟ್ಟು ಬರ್ತೀನಿ ಅಂತ ಇಡ್ತಾಯಿದ್ದೀನಿ. ವಿನು ವಿನುದೇ ಇವಾಗ ಎಲ್ಲ ಕ್ಯಾಮ್ರಾ ಶೂಟ್ ಮಾಡ್ತಾ ಇರೋದು, ವಿಡಿಯೋ ಎಲ್ಲ ಮಾಡ್ತಾ ಇದ್ದಾಳೆ ವಿನು. ಇದಾದಮೇಲೆ ಒಳಗಡೆ ನಾಗ ನಾಗರ ಕಲ್ಲು ಏನಿದೆ ಅದಕ್ಕೆ ಎಲ್ಲ ಹೂವು ಇಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ತುಂಬಾ ಸ್ಪೆಷಲ್ ಡೇ ಅಂತ ಹೇಳ್ಬೋದು ನಮ್ಮ ವೇದು ಪಾಪುಗೆ. ಭಾಳ ಇಷ್ಟಪಡ್ತಾನೆ ಇಲ್ಲಿಗೆ ಬರಬೇಕಂತಂದರೆ ಅವ್ನಿಗೆ ಭಾಳ ಇಷ್ಟ. ಇವಾಗ ಇಲ್ಲಿಂದ ಹೋಗೋಣ ಅಂತ ಹೇಳಿದರೆ ಇಲ್ಲ ಇಲ್ಲೇ ಮಕ್ಕಳೋಣ ಅಂತ ತೋರಿಸ್ತಿದ್ದೇನೆ. ಅವತ್ತು ಮಲಗಿರೋ ಜಾಗನೇ ತೋರಿಸ್ತಾ ಇದ್ದಾನೆ ವೇದು ಪಾಪು. ಹೋದ ವಾರ ಬಂದು ಕಾರ್ತಿಕ ಇತ್ತು, ಹಂಗಾಗಿ ಫೋನ್ ಮಾಡಿದರು ಸ್ವಾಮಿಯರಿಗೆ. ಅವ್ರು ಅವಾಗ ಮಾಲೆ ಹಾಕಿರೋದ್ರಿಂದ ಬರೋಕ್ಕಾಗಲಿಲ್ಲ. ಇಲ್ಲಿ ಹೊರಗಡೆ ಪೂಜೆ ಪಡಿ ಪೂಜೆ ಅದು ಇದು ಹೋಗ್ತಿದ್ರಲ್ವ, ಹಂಗಾಗಿ ಅವಾಗ ಬರೋಕ್ಕಾಗಲಿಲ್ಲ. ನೆಕ್ಸ್ಟ್ ಇಯರು ತಪ್ಪದೆ ಬರಬೇಕು. ಅಣ್ಣ ಏನು ಅದಕ್ಕೆ ಪೂ ಕರೆದ್ರೂ ಬರಲೇ ಇಲ್ಲ ನೀವು ಅಂತಂತ ಹೇಳಿದರು. ಮಾಲೆ ಹಾಕಿದ್ರಲ್ಲ ಅಣ್ಣ, ಹಂಗಾಗಿ ಬ ಬರೋಕ್ಕಾಗಲಿಲ್ಲ ಅಂತ ನಾನು ಅಣ್ಣನಿಗೆ ಹೇಳಿದೆ. ಸರಿ ಇನ್ನು ನೆಕ್ಸ್ಟ್ ನೆಕ್ಸ್ಟ್ ವರ್ಷ ಮಿಸ್ ಮಾಡ್ಕೊಬೇಡ್ರಿ ಅಂತ ಹೇಳಿದರು. ಮತ್ತು ಶಿವರಾತ್ರಿಯಲ್ಲಿ ಚೆನ್ನಾಗಿ ಮಾಡ್ತಾರೆ, ಆವಾಗ ಬರ್ತೀವಿ ಬಿಡೋಣ ಅಂತ ಹೇಳಿದೆ. ವಿನುಗೆ ಬಂದು ವೀಡಿಯೋ ಅಷ್ಟೊಂದು ಚೆನ್ನಾಗಿ ಮಾಡೋಕ್ಕೆ ಬಂದಿಲ್ಲ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ರಿ. ವೇದು ಪಾಪುದು ಡ್ರೆಸ್ಸು ನೈನ್ ಮಂತ್ಸಲ್ಲಿ ತಂದಿರೋವಂಥದ್ದು, ಅಮ್ಮರೇ ತೊಗೊಂಡು ಬಂದಿರೋ ಅಂಥದ್ದು ಇದು. ಇದ್ರ ಮೇಲೆ ಒಂದು ಕೋಟ್ ಬಂದಿದೆ, ತುಂಬ ಚೆನ್ನಾಗಿದೆ. ಅವನಿಗೆ ಕೋಟ್ ಬೇಡ ಅಂತ ಹಾಕ್ಕೊಂಬರಲಿಲ್ಲ. ಇದು ನೋಡ್ರಿ ಇನ್ನೂ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಸ್ವಲ್ಪ ದೊಡ್ಡದೇನೆ ತೊಗೊಂಡು ಬಂದಿದ್ವಿ. ಅವನು ಬೆಳೀತಾ ಬೆಳೀತಾ ಅದು ಸ್ವಲ್ಪ ಚಿಕ್ಕದಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಹಿಂಗೆಲ್ಲ ನಾವು ದೇವಸ್ಥಾನಕ್ಕೆ ಬಂದರೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡು ಬಂದಿದ್ದೀನಿ. ವಿನೂನು ಪೂಜೆ ಮಾಡ್ತಾ ಇದ್ದಾಳೆ. ಅಲ್ಲಿ ಒಳಗಡೆ ಅವರಪ್ಪ ಪೂಜೆ ಮಾಡಿದರೆ ವಿನು ಅಲ್ಲಿ ಪೂಜೆ ಮಾಡ್ತಾ ಇದ್ದಾಳೆ. ಅವ್ರ ಅಪ್ಪಾಜಿ ಬಂದು ಇವಾಗ ಕಾಯಿ ಹೊಡೆಸ್ತಿದ್ದಾರೆ. ನೀವು ಒಂದ್ಸರಿ ದೇವ್ರ ದರ್ಶನ ಮಾಡ್ಕೊಂಬಿಟ್ರಿ.
ವೇದು ಪಾಪು ಅಂತೂ ನೋಡ್ರಿ ಬಿಚ್ತಾನೆ ಇಲ್ಲ ಕನ್ನಡಕನ. ಬಿಚ್ಚಿಡು ಅಂತ ಹೇಳಿದ್ರೆ ಇಲ್ಲ ನಾನು ಬಿಚ್ಚಲ್ಲ ಅಂತ ಹೇಳ್ತಾ ಇದ್ದಾನೆ. ಡ್ರೆಸ್ಸು ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆವಾಗ ಸ್ವಲ್ಪ ದೊಡ್ಡದಾಗೋದು ಅವ್ನು ಚಿಕ್ಕವನಿದ್ದಾಗ. ಎರಡು ಡ್ರೆಸ್ ತಂದಿದ್ರು ಅಮ್ಮ ಬಂದು. ಇವಾಗ ನೋಡ್ತಾ ಇರ್ಬೋದು, ದೇವರು ಹೂವು ಕೊಡ್ತು. ಒಳ್ಳೇದೋ ಕೆಟ್ಟದ್ದೋ ಗೊತ್ತಿಲ್ಲ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಪೂಜೆ ಆಯಿತು, ಹೂವನ್ನು ಕೊಡ್ತು. ನಮ್ಮನೆಯವರು ಮೊದಲು ಚಿಕನ್ ತಿಂತಾಯಿದ್ರು, ಹಂಗಾಗಿ ಈ ಥರ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ಪೂಜೆ ಮಾಡ್ತಾ ಇರಲಿಲ್ಲ. ಅದನ್ನು ಕಂಪ್ಲೀಟಾಗಿ ಯಾವಾಗ ಬಿಟ್ಟರೋ ಆವಾಗಲೇ ನಮಗೂ ಸ್ವಲ್ಪ ದೇವರು ಏಳಿಗೆ ಅನ್ನೋದು ಕೊಟ್ಟಿರೋದು. ಮನೆ ಆಗಲಿ ಮಕ್ಕಳಾಗಲಿ ನಮಗಾಗಲಿ ತುಂಬ ಚೆನ್ನಾಗಾಗಿದೆ. ನಾನಂತೂ ಯಾವತ್ತೂ ತಿಂದಿಲ್ಲ, ಮುಟ್ಟಿಲ್ಲ. ಇವ್ರು ಬಂದು ಮದುವೆ ಆಗಿ ಒನ್ ಇಯರ್ ಟೂ ಇಯರ್ ತನಕ ತಿಂತಾಯಿದ್ರು. ಹಂಗಾಗಿ ಅದು ಆವಾಗೆಲ್ಲ ಒಳಗಡೆ ಹೋಗ್ಬಿಟ್ಟು ಪೂಜೆ ಮಾಡ್ತಾ ಇರಲಿಲ್ಲ. ಇವಾಗ ಒಂದು ಫೈವ್ ಇಯರ್ಸ್ ಬ್ಯಾಕು ಅಂದರೆ ನಾನು ವೇದು ಪಾಪುಗೆ ಏನು ಬಂದು ಗಂಡು ಹುಡುಗ ಬೇಕು ಅಂತ ಕೈ ಮುಕ್ಕೊಂಡು ಹೋದ್ನೋ, ಆವಾಗಿಂದ ಯಾರೋ ಒಬ್ಬರು ಯಜಮಾನ್ರು ಬಂದುಬಿಟ್ಟು ನೀವು ನೀವು ಪೂಜಾರ ಗುಂಪಿಗೆ ಸೇರಿದರು ಒಳಗಡೆ ಹೋಗಿ ನೀನು ಪೂಜೆ ಮಾಡಿ ಬೇಡ್ಕೊ ಅಂತ ಹೇಳಿದರು. ಆವಾಗ ಇವ್ ಅದೇ ಫಸ್ಟ್ ಟೈಮು ಇವ್ರು ಒಳಗಡೆ ಹೋಗಿ ಪೂಜೆ ಮಾಡಿದ್ದು. ಆವಾಗಿಂದ ಯಾವಾಗ ಬಂದ್ರೂ ಈ ಥರ ಒಳಗಡೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರ್ತಾರೆ. ಇವಾಗ ಬಂದು ಯಾರೋ ಬೇರೆಯವ್ರು ಬಂದಿದ್ದರು, ಹಂಗಾಗಿ ಅವಣ್ಣ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ಹೇಳಿದರು ಹೋಗಿ ಮಾಡಿಕೊಡು ಅಂತಂದು. ಇಲ್ಲ, ಅವ್ರು ಒಂದು ಸ್ವಲ್ಪ ಭಾಳ ಮುಜುಗರ ಪಡ್ತಾರೆ. ಯಾವ ದೇವ್ರಿಗೂ ಈ ಥರ ಹೋಗಿ ಮುಗಿತಾ ಇರಲಿಲ್ಲ ಮೊದಲೆಲ್ಲ, ಅಯ್ಯಪ್ಪ ಸ್ವಾಮಿಗೆ ಅಷ್ಟೇನೆ. ಅದಾದಮೇಲೆ ಇವಾಗ ಒಂದು ನಾಲ್ಕೈದು ವರ್ಷದಿಂದ ಈ ಥರ ದೇವ್ರಿಗೆ ಪೂಜೆ ಮಾಡ್ತಾರೆ ಒಳಗಡೆ ಬಂದು. ಅದೇನೋ ದೇವ್ರಿಗೆ ಬಿಟ್ಟಿದ್ದು. ನಾನಂತೂ ಅವಾಗೆಲ್ಲ ಎಷ್ಟು ಹೇಳಿದ್ರು ಮನೇಲೂ ಪೂಜೆ ಮಾಡ್ತಿದ್ದಿಲ್ಲ, ಈ ಥರ ಯಾವ ದೇವ್ರಿಗೂ ಬರ್ತಿದ್ದಿಲ್ಲ, ಯಾವ ದೇವಸ್ಥಾನಕ್ಕೂ ಜಾಸ್ತಿ ಬರ್ತಾಯಿದ್ದಿಲ್ಲ. ಇತ್ತಿತ್ತಲಾಗೆ ಪರವಾಗಿಲ್ಲ, ದೇವ್ರ ಮೇಲೆ ಭಕ್ತಿ ಬಂದಿದೆ ಅಂತಲೇ ಹೇಳ್ಬೋದು ನಮ್ಮ ಮನೆಯವ್ರಿಗೆ. ನನಗೆ ಅಂತೂ ತುಂಬ ಬೈತಾಯಿದ್ರು, ಏನು ಪೂಜೆ ಮಾಡ್ತೀಯೋ ಏನೋ ಹಂಗೆ ಹಿಂಗೆ ಅಂತೆಲ್ಲ ಮೊದಲೆಲ್ಲ ಬೈತಾಯಿದ್ರು. ಇವಾಗೇನು ಆ ಥರ ಏನಿಲ್ಲ, ನನ್ನ ಯಾವುದೇ ಪೂಜೆ ಮಾಡಿಕೊಂಡ್ರು ಅಡ್ಡ ಬರಲ್ಲ. ಮೊದಲೆಲ್ಲ ಬನ್ನಿ ಪೂಜೆ ಅದು ಇದು ಮಾಡ್ಬೇಕಾದ್ರೆ ತುಂಬ ಬೈಸ್ಕೊಂಡಿದ್ದೀನಿ ನಾನು. ಪಾಪ ಇವಣ್ಣ ಬಂದ ಸತಿಗೆಲ್ಲ ಮನೆಗೆ ಬರ್ರಿ ಅತ್ತಿಗೆ ಅಣ್ಣ ಅಂತ ಕರೀತಾರೆ. ನಮಗೆ ಹೋಗೋಕ್ಕೆ ಆರಾಮ್ ಸಿಗಲ್ಲ, ಯಾಕಂದರೆ ಅವರು ನಮ್ಮ ದೇವಸ್ಥಾನಕ್ಕೆ ಬರೋದು ಒಂದೇ ಅಲ್ಲ, ಅಂಗಡಿಗೂ ಬೇರೆ ಆ ಕಡೆ ಹೋಗೋದಿರುತ್ತಲ್ಲ, ಹಂಗಾಗಿ. ಇವು ಇದು ಪಾಪು ಇನ್ನೂ ಇಬ್ಬರು ನೋಡಿರಿ ಎಷ್ಟು ಚೆನ್ನಾಗಿ ಅಡ್ಬಿದ್ದು ನಮಸ್ಕಾರ ಮಾಡ್ತಾಯಿದ್ದಾರೆ. ಇವಾಗ ಬಂದು ಹಿಂದೆ ಏನು ಪಾಪಿ ನಿಂತಿದೆ, ಒಂದು ಕೈ ಒಂದು ಕಾಲು ಸ್ವಾಧೀನ ಇಲ್ಲ. ಆ ಪಾಪನ ನೋಡಿ ನಂಗೆ ತುಂಬ ಬೇಜಾರಾಗ್ಬಿಡ್ತು.
ಹಾಯ್ ಮಾಡಿ ಎಲ್ಲರಿಗೂ.
ಎಲ್ಲ ಎಡಗೈಯಲ್ಲೇ ಊಟ ಮಾಡೋದು, ಎಡಗಲ್ಲೇ ಎಡಗೈಯಲ್ಲೇ ಬಾಯಿ ಮಾಡೋದು. ನನಗೆ ತುಂಬ ಬೇಜಾರು ಅನ್ನಿಸ್ಬಿಡ್ತು. ದೇವರು ಈ ಥರ ಚಿಕ್ಕ ಮಕ್ಕಳಿಗೆ ಕಷ್ಟ ಕೊಟ್ಟರೆ ಹೆಂಗಪ್ಪ, ಮುಂದೆ ಆ ಹುಡುಗಿ ಭವಿಷ್ಯ ಏನು, ಈ ಥರ ಆಗಬಾರ್ದಾಗಿತ್ತು. ಅವರು ಒಳ್ಳೆ ಹಾಸ್ಪಿಟ್ಲಲ್ಲೇ ತೋರಿಸ್ತಾ ಇದ್ದಾರಂತೆ, ಹಂಗಾಗಿ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರಂತೆ. ಎಲ್ಲ ದೇವ್ರಿಗಿನ್ನ ಮನೆ ದೇವ್ರ ಕೈ ಹಿಡಿದ್ರೆ ಚೆನ್ನಾಗಿ ಅಂತಾರಲ್ವ, ಅದೇನೋ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗಂತೂ ತುಂಬ ಭಕ್ತಿ ಈ ದೇವ್ರ ಮೇಲೆ. ಹಂಗಾಗಿ ತಿಂಗಳಿಗೆ ಒಂದು ಸರಿ ಇಲ್ಲ ತಿಂಗಳಲ್ಲಿ ಎರಡು ಮೂರು ಸರಿ ಅಂತೂ ಬಂದೇ ಬರ್ತಾರೆ.
ಅದೇನೋ ಗೊತ್ತಿಲ್ಲ, ಇವಣ್ಣ ಎಷ್ಟು ಪೂಜೆ ಮಾಡಿದ್ರು ನೋಡ್ರಿ, ಇವ್ರಿಗೇನೆ ಮಕ್ಕಳು ಕೊಟ್ಟಿಲ್ಲ. ಇಲ್ಲಿಗೆ ಬಂದು ಬರೋವಂಥವ್ರಿಗೆ ಹನ್ನೆರಡು ವರ್ಷ, ಹದಿಮೂರು ವರ್ಷ, ಇಪ್ಪತ್ತು ವರ್ಷದವರೆಗೂ ಮಕ್ಕಳಾಗಿದೆ, ಇವ್ರಿಗೆ ಮಕ್ಕಳಿಲ್ಲ. ಏನಪ್ಪ ಅಂತ ಹೇಳಿದರೆ, ಇವಣ್ಣ ಬಂದು ಅವ್ರ ಅಕ್ಕನ ಮಗಳನ್ನೇ ಅಂದರೆ ಸೊಸೆನೇ ಮದುವೆ ಆಗಿರೋದು. ಇವಾಗೆಲ್ಲ ಆ ಥರ ಮದುವೆ ಆದರೆ ಮಕ್ಕಳಾಗಲ್ಲ ಅಂತೆಲ್ಲ ಹೇಳ್ತಾರಲ್ಲ, ಆದ್ರೂ ಅಂಗವಿಕಲರಾಗಿ ಹುಟ್ಟುತ್ತಾರೆ ಅಂತ ಹೇಳ್ತಾರಲ್ಲ, ನೋಡಿ ಈ ಪಾಪುನೂ ಅದೇ ಥರನೇ. ಇವರು ಅಕ್ಕನ್ನೇ ಮತ್ತು ಈ ಪಾಪು ಅವ್ರ ಅಮ್ಮನೇ ಇವ್ರ ಅತ್ತಿಗೆ, ಹಂಗಾಗಿ ಮಕ್ಕಳಿಲ್ಲ ಅಂತ ಅನಿಸುತ್ತೆ. ಎಲ್ಲ ರಿಲೇಷನ್ನೇ, ಬ್ಲಡ್ ಗ್ರೂಪ್ ಒಂದೇ ಆದರೆ ಆಗಲ್ಲ ಅಂತ ಹೇಳ್ತಾರಲ್ಲ, ಹಂಗಾಗಿ ಈ ಅಣ್ಣನಿಗಂತೂ ಅದೊಂದು ಕೊರಗು ಭಾಳ ಇದೆ ಪಾಪ. ಬೇಕಾದಷ್ಟು ಜಮೀನು, ಕುರಿಗಳು ಎಲ್ಲ ಇದ್ದಾವೆ. ದೇವ್ರು ಏನು ಮಾಡ್ತಾರೆ, ಮಕ್ಕಳ ಭಾಗ್ಯ ಕೊಟ್ಟಿಲ್ಲ. ಇವ್ರಿಗೂ ಆದಷ್ಟು ಬೇಗ ಒಂದು ಮಗು ಆಗಲಿ ಅಂತ ನನ್ನ ಹಾರೈಕೆ. ಇವ್ರ ಮನೆಯವರಂತೂ ಪಾಪ ಎಲ್ಲ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡಿದ್ದಾರಂತೆ, ಆದರೂ ಮಕ್ಕಳಾಗಿಲ್ಲ ಅಂತ ಹೇಳಿದರು. ನಾನು ಅಲ್ಲಿಗೂ ಹೇಳಿದ್ದೀನಿ, ನಾನು ತೋರಿಸಿರೋ ಅಂಥ ಹಾಸ್ಪಿಟ್ಲಿಗೆ ಬಂದು ಒಂದು ಸರಿ ನೋಡಿರಿ, ಆದರೆ ತೋರಿಸ್ಕೊಳ್ರಿ ಅಂತ ಹೇಳಿದ್ದೀನಿ. ತುಂಬ ಅಂದರೆ ತುಂಬ ಬಿಸಿಲಿದೆ ಇವತ್ತು. ಇವಾಗ ಬಂದುಬಿಟ್ಟು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಒಂದೇ ತಟ್ಟೆಯಲ್ಲಿ ಎಲ್ಲರೂ ಊಟ ಮಾಡಿದ್ವಿ. ನಾನು ತಂದಿದ್ದು ಮೂರು ತಟ್ಟೆ, ಹಾಗಾಗಿ ಅಣ್ಣನಿಗೊಂದು ಕೊಟ್ಟಿದ್ದೆ ಆ ಪ್ಲೇಟು, ಮತ್ತು ಒಂದು ದೇವ್ರಿಗೆಡೆ ಹಾಕಿದೆ, ಇನ್ನೊಂದು ಇನ್ನೊಂದರಲ್ಲಿ ನಾವು ನಾಲ್ವರು ಕೂತ್ಕೊಂಡು ಊಟ ಮಾಡಿದ್ವಿ. ನಂದು ಮುಗೀತು. ಈ ಪಾಪು ನೋಡ್ರಿ, ಎಡಗೈಯಲ್ಲೇ ಪಾಪ ಊಟ ಮಾಡೋದು. ನನಗಂತೂ ಈ ಪಾಪನ ನೋಡಿ ತುಂಬ ಬೇಜಾರಾಯಿತು. ಆದಷ್ಟು ಬೇಗ ದೇವರು ಈ ಹುಡುಗಿಗೆ ಆ ಕೈ ಕಾಲು ಸ್ವಾಧೀನ ಬರೋಂಗೆ ಮಾಡಲಿ ಅಂತ ಕೇಳ್ಕೊತೀನಿ ದೇವ್ರ ಹತ್ರ. ಇವಾಗ ಬಂದು ದೇವಸ್ಥಾನ ಬಿಟ್ಟು ನೋಡ್ರಿ ಇಷ್ಟು ದೂರ ಬಂದಾಯಿತು, ಹೋಗ್ತಾಯಿದ್ದೀವಿ. ಅಣ್ಣನೂ ಇನ್ಮೇಲೆ ಇನ್ನೇನು ಹನ್ನೊಂದು ಹನ್ನೆರಡು ಗಂಟೆ ಆಯ್ತಲ್ವ, ಹಾಗಾಗಿ ಬಾಗ್ಲು ಹಾಕ್ಕೊಂಡು ಹೋಗ್ತೀನಿ ಅತ್ತಿ ಅಂತ ಹೇಳಿದರು. ನೋಡ್ರಿ ಇಲ್ಲಿ ಮನೆಗಳು ಏನು ಕಾಣಿಸ್ತಾ ಇದ್ದಾವೆ, ಇದೇ ಅವ್ರ ಊರು. ಈ ಊರ ಹೆಸರು ಬಂದುಬಿಟ್ಟು ಬಂಡಟ್ಟಿ ಅಂತ, ಬಂಡಟ್ಟಿ ಅಂತ ಹೇಳ್ಬಿಟ್ಟು ಇವ್ರು ಬಂದು ಕರೆದ್ರು ಅಣ್ಣ, ಬರ್ರಿ ಅತ್ತಿಗೆ ಮನೆಗೆ ಹೋಗೋಣ ಅಣ್ಣ ಅಂತ ಇನ್ನೊಂದು ಸರಿ ಕರೆದ್ರು. ಇಲ್ಲ, ಇನ್ನು ನೆಕ್ಸ್ಟ್ ಟೈಮ್ ಖಂಡಿತ ಬರ್ತೀವಿ ಅಂತ ಹೇಳ್ಬಿಟ್ಟು ಹೊರಟ್ವಿ ಇಲ್ಲಿಂದ ನಾವು. ನೋಡ್ರಿ ಇಲ್ಲಿ ಪಟ್ಲಿ ಮರಿಗಳು ಎಷ್ಟು ಚಿಕ್ಕ ಚಿಕ್ಕ ಮರಿಗಳು, ತುಂಬ ಚೆನ್ನಾಗಿದ್ದಾವೆ. ಇದಾದಮೇಲೆ ಅವಣ್ಣಗೆ ಬಾಯ್ ಹೇಳ್ಬಿಟ್ಟು ನಾವು ಹೊರಟ್ವಿ. ನನಗೂ ಮಕ್ಕಳಾಗೋದಕ್ಕೆ ತುಂಬ ಪ್ರಾಬ್ಲಮ್ ಇತ್ತು, P C O S, P C O D ಈ ಥರ. ಮುಂದಿನ ಬ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇದಕ್ಕಿಂತ ಮುಂಚೆ ಒಂದು ಬ್ಲಾಗು ರೆಡಿ ಮಾಡಿದ್ದೆ, ಅಂದರೆ ಅವ್ರ ಅಪ್ಪಾಜಿ ಮಾಲೆ ಹಾಕ್ಕೊಂಡು ಹೋಗಿ ಬಂದಮೇಲೆ ಮನೇಲಿ ಮಾಡಿದಂಥ ಪೂಜೆದು ಅದೊಂದು ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ಕ್ಷಮೆ ಇರಲಿ. ಇವಾಗ ಬಂದು ನಾವು ಹೊರಡ್ತಾ ಇದ್ದೀವಿ ಮನೆ ಕಡೆ. ಇದು ನೋಡಿರ್ಬೋದು ಕ್ರಷರ್ಗೆ ಹೋಗಿ ಹೋಗಿರೋ ಅಂಥದ್ದು. ಈ ಗುಂಡಿಗಳೆಲ್ಲ ನೋಡ್ರಿ, ಸಿಡಿ ಮದ್ದುಗಳು ಇಟ್ಟು ಇದನ್ನೆಲ್ಲ ಒಡೆಸ್ಬಿಟ್ಟು ಜಲ್ಲಿ ಮಾಡಿರೋ ಅಂಥದ್ದು. ಆವಾಗ ಎಷ್ಟೆಷ್ಟು ದೊಡ್ಡ ಗುಂಡಿಯಾಗಿದ್ದಾವೆ ನೋಡ್ತಾ ಇರ್ಬೋದು. ಇದೆಲ್ಲ ಕ್ರಷರಿಗೆ ಬಳಸ್ಕೊಂಡಿರೋದು, ಅಂದರೆ ಜಲ್ಲಿಗೆ. ಅದಾದಮೇಲೆ ಮನೆಗೆ ಬಂದ್ವಿ. ಅವ್ರ ದೊಡ್ಡಮ್ಮರು ಇದು ಮೆಕ್ಕೆಜೋಳ ಬೇಯಿಸಿದ್ರು, ಹಾಗಾಗಿ ವಿನುಗೂ ನನಗೂ ವೇದು ಪಾಪುಗೂ ಎಲ್ರಿಗೂ ಕೊಟ್ಟರು. ನಾವು ತಿಂತಾ ಇದ್ದೀವಿ. ನಮ್ಮ ವೇದು ಪಾಪನ ಕೊಡು ಅಂತ ಕೇಳಿದರೆ ಇಲ್ಲ, ಇದನ್ನು ತಿನ್ನಬಾರ್ದು ಕಕ್ಕ ಅಂತ ಹೇಳ್ತಾನೆ ನನಗೇನೆ. ನೋಡ್ರಿ ಎಷ್ಟು ಬುದ್ಧಿ ಈಗಿನ ಮಕ್ಕಳಿಗೆ, ತಿನ್ನೋದನ್ನೇ ಆ ಥರ ಹೇಳ್ತಾ ಇದ್ದಾನೆ, ನೀನು ತಿನ್ನಬಾರ್ದು ನಾನು ತಿನ್ಬೋದು ಅಂತ ಹೇಳ್ತಾ ಇದ್ದಾನೆ.
ಕೊಡಮ್ಮ ವೇದು, ವೇದು
ಸ್ವಲ್ಪ ಸುಡ್ತಾ ಇದೆ, ಆದ್ರೂ ಬಿಡ್ತಾ ಇಲ್ಲ, ಹಂಗೆ ಇದು ಮಾಡ್ತಾ ಇದ್ದಾನೆ.
ನನಗೆ ಕೊಡೋದು, ನಿನಗೆ ಬೇಡ.
ಊಪ್ತಿ ನನಗೆ ಕೊಡು, ನನಗೆ ನಾನೇ ತಿಂತೀನಿ. ಕೊಡು ಕೊಡು ನನಗೆ ಕೊಡುವೆದು ಇದು.
ಇದಾಗಿತ್ತು ಇವತ್ತಿನ ಬ್ಲಾಗ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. Thank you for watching, thank you to all. ನೋಡಿರಿ, ನಾವು ತೋಟದಲ್ಲಿರೋದಕ್ಕೆ ಇಂಥ ಬೆನಿಫಿಟ್ಸ್.